ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ 2.34 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಅಧಿಕೃತವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಜಗಳೂರು PLD ಬ್ಯಾಂಕಿನ ಅಧ್ಯಕ್ಷರಾದ ತಿಮ್ರಾಯಪ್ಪ, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾದ ಬಿ ಮಹೇಶ್, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದ TG Balappa, ಮಾಜಿ ಅಧ್ಯಕ್ಷರಾದ ಸಿದ್ದಿಗಮ್ಮ ಬಾಲಕೃಷ್ಣ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲ್ಲಗಟ್ಟ ಶೇಖರಪ್ಪ, ಮೊಹಮ್ಮದ್ ಗೌಸ್, ಶಾಸಕರ ಆಪ್ತ ಸಹಾಯಕರಾದ ಮಧು, ಭೂಸೇನಾ ನಿಗಮದ AW Shrimati Bharati, Panchayat Raj engineer ಇಲಾಖೆಯ AW Shivamurthy, engineer Vijayakumar, ಮುಖಂಡರಾದ ಕೃಷ್ಣಮೂರ್ತಿ, ಸಣ್ಣ ಸೂರಜ, ದತ್ತಾತ್ರೇಯ, ಜೀವಣ್ಣ, ಗ್ರಾಮಸ್ಥರು, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರನೇ ಕಾಮಗಾರಿ ಪೂಜೆ ಮತ್ತು ಉದ್ಘಾಟನೆ. ಈಗಾಗಲೇ ತೊರೆಸಾಲು ಮತ್ತು ಸೊಕ್ಕೆ ಭಾಗದ ಒಟ್ಟು 31, 32 ಕೋಟಿ ಕಾಮಗಾರಿಯ ವಿಶೇಷ ಕಾಮಗಾರಿಗಳೆಲ್ಲ ನಡೆದಿದೆ. ಅದನ್ನು ಮುಗಿಸ್ಕೊಂಡು ಇವತ್ತು 2 ಕೋಟಿ 40 ಲಕ್ಷದ ಕಾಮಗಾರಿ, 6 ಕಾಮಗಾರಿ ಇವತ್ತು ಭೂಮಿ ಪೂಜೆ ನಡೆದಿದೆ. ಇದರಲ್ಲಿ ಸಿಂಹಪಾಲು ಅಂತ ಹೇಳಿದರೆ ತೋರಣಗಟ್ಟೆಯಲ್ಲಿ 1.45 ಕೋಟಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಚುನಾವಣೆ ಮುಗಿದಾದ್ಮೇಲೆ ಇಲ್ಲಿ ಒಂದಲ್ಲ ಒಂದು 3 ವರ್ಷದಲ್ಲಿ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ನೂತನವಾಗಿ ನಿರ್ಮಾಣಗೊಂಡ ದೇವಸ್ಥಾನ ಲೋಕಾರ್ಪಣೆ ಸಂದರ್ಭದಲ್ಲಿ ಬಂದಾದ ಮೇಲೆ ನೀವು ನಮ್ಮನ್ನ ಬರಮಾಡಿಕೊಂಡ ರೀತಿ, ಆ ಪೂಜೆಯಲ್ಲಿ ನಮಗೆ ದೇವರ ಭಕ್ತಿಗೆ ಪಾತ್ರರಾಗಿ ದೇವರ ಆಶೀರ್ವಾದವನ್ನು ನೀವು ಕೊಡಿಸಿದ್ ನೋಡಿದ್ರೆ, ಮೆಲ್ಲಜ್ಜರ ಪ್ರಸಾದದ ವ್ಯವಸ್ಥೆಯಲ್ಲಿ ನೋಡಿದರೆ, ಹೀಗೆ ಹತ್ತು ಹಲವು ಕಾರ್ಯಕ್ರಮದಲ್ಲಿ ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಶಾಸಕ ಅನ್ನೋದಕ್ಕಿಂತ ನನಗೆ ಕೊಟ್ಟ ಪ್ರೀತಿ ನನಗೆ ಇವತ್ತು ಮರೆಯೋಕ್ಕಾಗ್ತಿಲ್ಲ.
ನನಗೆ ಎಲ್ಲೋ ಒಂದು ಈ ಊರಿಗೂ ನನಗೂ ಅವಿನಾಭಾವ ಸಂಬಂಧ ಇದೆ. ಬಹುತೇಕ ನಾನು ಹಿಂದೊಮ್ಮೆ ಬಂದಾಗ ಇಲ್ಲಿ ಹೇಳಿದ್ದೆ, ನಾನು ಈ ಮಟ್ಟಕ್ಕೆ ಏನೂ ಇಲ್ಲದೆ ಕಾಡುಗಲ್ಲಾಗಿ ಬಿದ್ದಂತ ನನಗೆ ಸ್ಪರ್ಶ ಆಗಿದ್ದು, ನನಗೆ ಪಾಪ ವಿಮೋಚನೆ ಆಗಿದ್ದು, ಅದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಬಹುತೇಕ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ನಾನು ಅದನ್ನ ಜ್ಞಾಪಕ ಮಾಡ್ಕೊಳ್ದಿದ್ರೆ, ಅದು ಹೇಳ್ದಿದ್ರೆ ನಾನು ಗುರುವಿಗೆ ದ್ರೋಹ ಮಾಡ್ದಂಗೆ ಆಗ್ತದೆ. ನಾನು ಹೇಳೋದು ನಿಮಗೆ ಯಾರಿಗೂ ಅರ್ಥನಾಗಿಲ್ಲ, ಏನೇನೋ ಹೇಳ್ತಾರಲ್ಲ ಅಂತ. ಏನೇನೋ ಹೇಳಲ್ಲ, ಇರೋದನ್ನೇ ಹೇಳೋದು. DVG ಅವರು ಒಂದು ಕಡೆ ತಮ್ಮ ಕಗ್ಗದಲ್ಲಿ ಹೇಳ್ತಾರೆ, ಅಹಲ್ಯ ಶಾಪಗ್ರಸ್ತಳಾಗಿ ಕಲ್ಲಾಗಿ ಬಿದ್ದಿರ್ತಾಳೆ. ಆ ಭಾಗದಲ್ಲಿ ಶ್ರೀರಾಮಚಂದ್ರ ನಡ್ಕೊಂಡು ಬರ್ತಾನೆ. ಅಕ್ಷರ ಕಲಿಸೋದಕ್ಕೆ, ಅಕ್ಷರ ದಾಸೋಹ ಮಾಡೋದಕ್ಕೆ ಚಿಕ್ಕಮ್ಮನಟ್ಟಿಗೆ ಬಂದಿದ್ದು ಬೇರೆ ಯಾರು ಅಲ್ಲ, ಈ ಮಣ್ಣಿನ ಮಗ ಭೀಮಪ್ಪ ಮೇಷ್ಟ್ರು. ಅವರು ಕಲಿಸಿದ ನಾಲ್ಕು ಅಕ್ಷರ ನನ್ನ ಇಷ್ಟು ದೊಡ್ಡ ಪ್ರಮಾಣಕ್ಕೆ ಬೆಳೆಸ್ತು. ಹಾಗಾಗಿ ನನ್ನ ಜೀವನ ಪರ್ಯಂತ ನಾನು ಮತ್ತು ನನ್ನ ಕುಟುಂಬ ಈ ಊರಿನ ಮಣ್ಣಿನ ಮಗ, ನನ್ನ ಪಾಲಿನ ತ್ರಿಮೂರ್ತಿ, ಸೃಷ್ಟಿಕರ್ತ ಮತ್ತು ನನ್ನ ಬಾಳಿನ ಜ್ಯೋತಿಯನ್ನ ನಾನು ಮರೆಯೋದಿಲ್ಲ. ಅವರಿಗೆ ನಾನು ಮೊಟ್ಟ ಮೊದಲ ಬಾರಿಗೆ ಆ ಪುಣ್ಯಾತ್ಮನ ಪಾದಗಳಿಗೆ ಕೈಜೋಡಿಸಿ ನಮಸ್ಕರಿಸಿ, ಈ ಮಣ್ಣು, ಈ ನೆಲ, ಈ ಊರು ಅವ್ರನ್ನ ನನಗೆ ಪಾಠ ಮಾಡಂತ ಗುರುವಿನ ಸೃಷ್ಟಿ ಮಾಡಿಕೊಟ್ಟಿರೋ ಮಹಿಮೆ ಇರ್ತಕ್ಕಂಥ ಈ ಜಾಗ. ಬಹಳ ಜನ ಮಾಸ್ಟರ್ಗಳು ಪಾಠ ಮಾಡಿದ್ದಾರೆ. ಅವರು ಪಾಠ ಕೇಳಿದರೆ ಎಷ್ಟು ಜನ MLA ಆಗಿದ್ದಾರೆ, ಎಷ್ಟು ಜನ ಮಂತ್ರಿ ಆಗಿದ್ದಾರೆ, ಅವ್ರ ಮನೆಯಲ್ಲಿ ಎಷ್ಟು ಜನ IAS ಅಧಿಕಾರಿ ಆಗಿದ್ದಾರೆ. ಈ ಊರಿನ ಮಣ್ಣಿನ ಮಗ ಪಾಠ ಮಾಡಿದ ಮೇಷ್ಟ್ರು ಶಿಷ್ಯ ಮತ್ತು ಶಿಷ್ಯನ ಮಗ ಒಬ್ಬರು MLA ಆಗಿದ್ದಾರೆ, ಒಬ್ಬ IAS ಅಧಿಕಾರಿ ಆಗಿದ್ದಾರೆ. ಹಾಗಾಗಿ ನಮಗೆ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಈ ತೋರಣಗಟ್ಟಿಗೂ ನಮಗೆ ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಇಲ್ಲಿ ಏನು ಅಂತ ಮಹಾತ್ಮನಿಗೆ ಜನ್ಮ ಕೊಟ್ಟ ಈ ದೇವರುಗಳಿದಾವೆ, ಅವ್ರಿಗೆಲ್ಲರಿಗೂ ವಂದಿಸಿ ನಾನು ಇವತ್ತು ಎರಡು ಕಾರ್ಯಕ್ರಮ, ಮೂರು ಕಾರ್ಯಕ್ರಮ, ಮ್ಯಾಸರಟ್ಟಿ, ಮಹದ್ವಾರ ಮತ್ತು ಸಿಸಿ ರಸ್ತೆ ನಿರ್ಮಾಣ, ಮೂರೂ ಕಾಮಗಾರಿಯ ಪೂಜೆಯನ್ನ, ಭೂಮಿ ಪೂಜೆಯನ್ನು ನೆರವೇರಿಸಿ ಸಾಂಕೇತಿಕವಾಗಿ ವೇದಿಕೆ ಮೇಲೆ ಒಂದು ತಮ್ಮನ್ನೆಲ್ಲ ಕುರಿತು ಮಾತನಾಡಂತ ಎಲ್ಲ ಅಧಿಕಾರಿ ವರ್ಗದವರು ಇಲ್ಲಿ ಬಂದಿದ್ದಾರೆ. ಅದರಲ್ಲಿ ನಿರ್ಮಿತಿ ಕೇಂದ್ರದವರಿದ್ದಾರೆ, ಲ್ಯಾಂಡಾರ್ಮರ್ ಇದ್ದಾರೆ, ಗ್ರಾಮ ಪಂಚಾಯಿತಿಯವರು, ಅದೇ ರೀತಿ ಮತ್ತು ಜಿಲ್ಲಾ ಪಂಚಾಯತಿ ಇಂಜಿನಿಯರು ಮತ್ತು ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಸದಸ್ಯರುಗಳು, ಎಲ್ಲ ಮುಖಂಡರುಗಳಿದ್ದಾರೆ. ಮುಂಭಾಗದಲ್ಲಿ ನಮ್ಮ ಜೊತೆ ಬಂದ ಎಲ್ಲ ಗ್ರಾಮಗಳಿಂದ ಬಂದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿದ್ದಾರೆ. ಜೊತೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಇದ್ದಾರೆ. ಅವರು ಸಹ ಮಾತನಾಡಿದ್ರು ಕರೆಂಟ್ ವಿಚಾರವಾಗಿ. ಎಲ್ಲ ತಾಯಂದ್ರೆ, ಮಾಧ್ಯಮ ಮಿತ್ರರೇ, ನಿರಂತರ.